ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ಶ್ರೀ ಕ್ಷೇತ್ರ ಸೌತಡ್ಕ ಮಹಾಗಣಪತಿ ಅಂದರೆ ಗಂಟೆ ಮಹಾಗಣಪತಿ ಅಂತಲೂ ಕರಿತೀವಿ. ಆ ಕ್ಷೇತ್ರದ ಮಹಿಮೆಯನ್ನು ಈ ವಿಡಿಯೋನಲ್ಲಿ ಹಂಚ್ಕೊತಾ ಇದ್ದೀವಿ. ಸೌತಡ್ಕ ಮಹಾಗಣಪತಿ ಅಂತ ಯಾಕೆ ಹೆಸರು ಬಂತು ಅಂತ ಮೊದಲು ನಾವು ತಿಳ್ಕೊಬೇಕು. ಅಲ್ಲಿನ ಸ್ಥಳೀಯರು ಹಾಗೂ ಅಲ್ಲಿ ಪ್ರಧಾನ ಅರ್ಚಕರ ಮಾಹಿತಿಯ ಮೇರೆಗೆ ಅಲ್ಲಿ ಗೋಪಾಲಕರು ಅಂದರೆ ಗೋವನ್ನು ಮೇಯಿಸೋರು ಎಷ್ಟೋ ಜನ ಹುಡುಗರಿರ್ತಿದ್ರು. ಅದು ತುಂಬಾ ಕಾಡು ಪ್ರದೇಶವಾಗಿದ್ದರಿಂದ ಅಲ್ಲಿ ಹಸುವನ್ನು ಮೇಯಿಸೋ ಸಂದರ್ಭದಲ್ಲಿ ಗೋಪಾಲಕರಿಗೆ ಒಂದು ವಿಘ್ನೇಶನ ಮೂರ್ತಿ ಸಿಗತ್ತೆ. ಆ ವಿಘ್ನೇಶನ ಮೂರ್ತಿಯೇ ಇಂದು ನಾವು ಸೌತಡ್ಕ ಮಹಾಗಣಪತಿ ಎಂದು ಪೂಜೆ ಮಾಡ್ತಾ ಇರೋದು. ಆ ಮಹಾಗಣಪತಿಯನ್ನು ಅಲ್ಲಿ ತಂದು ಗೋಪಾಲಕರು ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಹಾಗೂ ಅಲ್ಲಿ ಅತಿರೇಕವಾಗಿ ಎಲ್ಲರೂ ಕೂಡ ಸೌತೆಕಾಯಿಯನ್ನು ಬೆಳೀತಾ ಇರ್ತಾರೆ. ಆ ಮಕ್ಕಳು ಕೂಡ ತಿನ್ನಲಿಕ್ಕೆ ಅಂತ ಸೌತೆಕಾಯಿಯನ್ನು ತೆಗೆದುಕೊಂಡು ಬಂದಿರ್ತಾರೆ. ಆಗ ಮಹಾಗಣಪತಿಯನ್ನು ಕೂರಿಸಿ ಒಂದು ತಣ್ಣೀರಿನಿಂದ ಅಭಿಷೇಕವನ್ನು, ಮಣ್ಣನ್ನೆಲ್ಲ ಎಲ್ಲ ತೊಳೆದು ಅಭಿಷೇಕವನ್ನು ಮಾಡಿ ತಮ್ಮಲ್ಲಿದ್ದಂತಹ ತಿನ್ನಲಿಕ್ಕೆ ಅಂತ ತಂದಿದ್ದಂತಹ ಸೌತೆಕಾಯಿಯನ್ನೇ ಮಹಾಗಣಪತಿಗೆ ನೈವೇದ್ಯವನ್ನು ಮಾಡ್ತಾರೆ. ಆ ನೈವೇದ್ಯವನ್ನು ಮಾಡಿ ಗೋಪಾಲಕರು ಆಟ ಆಡ್ಕೊಳ್ಳೋಕ್ಕೆ ಅಂದರೆ ಗೋವನ್ನು ಮೇಯಿಸಲಿಕ್ಕೆ ಪುನಃ ಹೋಗ್ತಾರೆ. ಅವರು ಪುನಃ ಮರು ದಿನ ಅಥವಾ ಆ ಸ್ವಲ್ಪ ಸಮಯದ ನಂತರ ಬಂದು ನೋಡಿದಾಗ ಆ ಸೌತೆಕಾಯಿ ಅಲ್ಲಿರೋಲ್ಲ. ಆದ್ದರಿಂದ ಅಂದಿನಿಂದ ಮಹಾಗಣಪತಿಗೆ ಸೌತಡ್ಕ ಮಹಾಗಣಪತಿ, ಸೌತೆಕಾಯಿಯನ್ನು ಸ್ವೀಕರಿಸಿದ ಮಹಾಗಣಪತಿ ಅಥವಾ ಗಂಟೆ ಗಣಪತಿ ಅಂತಲೂ ಕರೀತಾರೆ. ಎಲ್ರಿಗೂ ಗೊತ್ತಿರೋ ಹಾಗೆ ಧರ್ಮಸ್ಥಳಕ್ಕೂ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯಕ್ಕೂ ಮಂಗಳೂರಿಗೂ ಕೊಕ್ಕಡಕ್ಕೂ ತುಂಬಾ ಹತ್ತಿರವಾಗಿದೆ. ಎಲ್ಲರೂ ಕೂಡ ಸಹಜವಾಗಿ ಧರ್ಮಸ್ಥಳದಿಂದ ಹಾಗೂ ಕುಕ್ಕೆ ಸುಬ್ರಹ್ಮಣ್ಯದಿಂದ ಕೊಕ್ಕಡದ ಮಧ್ಯದಲ್ಲಿ 2 ಕಿಲೋಮೀಟ್ರ್ ಕೊಕ್ಕಡಕ್ಕೆ ಹಾಗೂ 45 ಕಿಲೋಮೀಟ್ರ್ ಕುಕ್ಕೆ ಸುಬ್ರಹ್ಮಣ್ಯಗೆ, 17 ಕಿಲೋಮೀಟರ್ ಧರ್ಮಸ್ಥಳದಿಂದ ಇರುವಂತಹ ಈ ಪುಣ್ಯಕ್ಷೇತ್ರಕ್ಕೆ ಎಲ್ಲರೂ ಕೂಡ ಬಂದು ಹೋಗೇ ಹೋಗ್ತಾರೆ. ಇಲ್ಲಿನ ವಿಶೇಷವಾದ ಗಣಪತಿಯ ಇನ್ನೊಂದು ಎಷ್ಟೋ ವಿಶೇಷತೆಗಳಿಂದ ಕೂಡಿ ಬಂದಿದ್ದಾವೆ. ಏನು ಆ ವಿಶೇಷಗಳೆಂದರೆ ಗಂಟೆಯನ್ನು ಕಟ್ತಾರೆ. ಗಂಟೆಯನ್ನು ಯಾಕೆ ಕಟ್ತಾರೆ ಅಂತ ಕೇಳಿದ್ರೆ ಎಲ್ರಿಗೂ ಗೊತ್ತು, ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ನಾವು ಎಲ್ಲರೂ ಕೂಡ ಹರಕೆಯ ರೂಪದಲ್ಲಿ ಹರಕೆಯನ್ನು ಕಟ್ಕೊತೀವಿ. ಆ ಹರಕೆ 45 ದಿನಗಳಲ್ಲಿ ಒಂದು, ಯಾಕೆ 45 ದಿನ ಅಂತ ಹೇಳಿದ್ರೆ ಅದು ಒಂದು ಮಂಡಲವಾಗಿ ಸಿದ್ಧವಾಗತ್ತೆ. ಆ 45 ದಿನಗಳ ಪೂಜೆಯ ನಂತರ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋದ್ಮೇಲೆ ಅವರ ಇಷ್ಟಾರ್ಥಗಳು ಸಿದ್ಧಿಸಿದ್ದಲ್ಲಿ ಆ ಮಹಾಗಣಪತಿಗೆ ಗಂಟೆಯನ್ನು ತಂದು ಕಟ್ತಾರೆ.
ಅದರಂತೆಯೇ ಎಲ್ಲ ಗಣಪತಿಯ ದೇವಸ್ಥಾನದ ರೀತಿ ಈ ಗಣಪತಿ ಇಲ್ಲ. ಯಾಕಂದರೆ ಇದು ಗೋಪುರವೇ ಇಲ್ಲದ ಕಟ್ಟಡದ ಒಂದು ಪ್ರಾಕಾರವಿಲ್ಲದ ದೇವಸ್ಥಾನ. ಆದರೆ ಮೊದಲು ಹೋಗಿ ಆ ಗೋಪಾಲಕರಿಗೆ ಸಿಕ್ಕಿದ ಮೇಲೆ ಎಷ್ಟೋ ಸಲ ಗಣಪತಿಯ ಒಂದು ದೇವಸ್ಥಾನವನ್ನು ಕಟ್ಟಬೇಕು ಅಂತ ಮುಂದಾಗ್ತಾರೆ. ಆದರೆ ಕನಸಿನಲ್ಲಿ ಬಂದು ವಿಘ್ನೇಶ್ವರನು ಹೇಳ್ತಾನೆ, ಇದಕ್ಕೆ ಕಟ್ಟಡವನ್ನು ಕಟ್ಟಬೇಡಿ, ಕಟ್ಟೋದಾದರೆ ಒಂದೇ ದಿನದಲ್ಲಿ ಕಟ್ಟಬೇಕು, ಅದು ಕಾಶಿಗೆ ಒಂದು ಕಲಶದ ರೂಪದಲ್ಲಿ ಕಾಣಬೇಕು. ಕಾಶಿಯಲ್ಲಿ ನಿಂತರೂ ಕೂಡ ಸೌತಡ್ಕ ಮಹಾಗಣಪತಿಯ ಒಂದು ಈ ಒಂದು ಗೋಪುರವು ಕಾಣಿಸ್ಬೇಕು, ಹಾಗಿದ್ರೆ ಮಾತ್ರ ಕಟ್ಟಿ ಅಂತ ಹೇಳ್ತಾರೆ. ಅದು ಸಾಧ್ಯವಾಗದೇ ಇರೋದ್ರಿಂದ, ಅದು ಒಂದು ದಿನದಲ್ಲೂ ಸಾಧ್ಯವಾಗದೇ ಇರೋದ್ರಿಂದ ಅದು ಪ್ರಾಕಾರವಿಲ್ಲದ ಸಾಮಾನ್ಯವಾಗಿ ಎಲ್ಲ ಹೊರಗಡೆ ಪ್ರಾಂತ್ಯದಲ್ಲಿ ಹೇಗೆ ಇರುತ್ತೋ ವಿಗ್ರಹ ಮೂರ್ತಿ ಅದೇ ರೀತಿ ಇದೆ. ಆದ್ದರಿಂದ ಇದನ್ನು ಓಪನ್ ಸ್ಪೇಸ್ ಗಣಪತಿ ಅಂತಲೂ ಇಂಗ್ಲೀಷ್ನಲ್ಲಿ ಕರೀತಾರೆ. ಹೀಗೆ ನಮ್ಮ ಸೌತಡ್ಕ ಮಹಾಗಣಪತಿಯ ಇನ್ನೊಂದು ರೋಚಕತೆ ಏನಂದರೆ, ಅಲ್ಲಿ ಹಚ್ಚಿದ್ದ ದೀಪವು ಯಾವುದೇ ಒಂದು ಮಳೆ, ಗಾಳಿ, ಬಿರುಗಾಳಿ ಎಂಥದ್ದೇ ಬಂದರೂ ಕೂಡ ದೀಪವು ಆರೋದಿಲ್ಲ. ಅದು ಒಂದು ವಿಶಿಷ್ಟತೆಯ, ಗಣಪತಿಯ ವಿಶಿಷ್ಟತೆ. ಅಂದರೆ ದುಷ್ಟಶಕ್ತಿಗಳಿಗೆ ಆಹ್ವಾನ ಇಲ್ಲ, ಶಿಷ್ಟ ಶಕ್ತಿಗಳಿಗೆ ಆಹ್ವಾನ ಮಾತ್ರ ಇರೋದು. ಇಲ್ಲಿ ನಾನು ನನ್ನ ಒಂದು ಅಸ್ತಿತ್ವವಿದೆ ಅಂತ ತೋರಿಸಲಿಕ್ಕೆ ಮಹಾಗಣಪತಿಯು ಈ ಒಂದು ಪವಾಡವನ್ನು ಮಾಡ್ಕೊತಾನೆ. ಇದು ಬರಂಥ ಎಷ್ಟೋ ಜನರಲ್ಲಿ ಎಷ್ಟೋ ವಿದ್ಯಾಭ್ಯಾಸಕ್ಕಾಗಿ ಹಾಗೂ ಸಂತಾನ ಅಭಿವೃದ್ಧಿಗಾಗಿ ಹಾಗೂ ತಮ್ಮ ಹಣಕಾಸಿನ ಗೊಂದಲಕ್ಕಾಗಿ ಹಾಗೂ ಕೇತು ದೋಷವಿದ್ದರೂ ಕೂಡ ಇಲ್ಲಿ ಬಂದು ನಿವಾರಣೆ ಮಾಡ್ಕೊತಾರೆ. ಕೇತು ಅಂತ ಹೇಳಿದ್ರೆ ಗಣಪತಿಗೆ ಅಧಿದೇವತೆ. ಅದರಿಂದ ಗಣಪತಿಯನ್ನು ಇಲ್ಲಿ ಬಂದು ಪೂಜೆಯನ್ನು ಮಾಡ್ತಾರೆ. ಹಾಗೂ ಗಣಪತಿ ಆಕಾಶ ತತ್ವದ ಗಣಪತಿ, ಆಕಾಶ ತತ್ವಕ್ಕೆ ಒಬ್ಬರ ಅಭಿಮಾನಿ ದೇವತೆ ಅಂತ ಹೇಳಿದರೆ ಅದು ಗಣಪತಿ ವಿಘ್ನೇಶ್ವರನಾಗಿರ್ತಾನೆ. ಆದ್ದರಿಂದ ನಮ್ಮ ಸೌತಡ್ಕ ಮಹಾಗಣಪತಿಯು ಅದಕ್ಕೆ ಒಂದು ಉದಾಹರಣೆಯಾಗಿ ನಿಂತಿದೆ ಅಂತ ಹೇಳಿದರೆ ತಪ್ಪಾಗಲ್ಲ. ಹಾಗೆ ಅಲ್ಲಿನ ವಿಶೇಷವಾದ ಪ್ರಸಾದ ಪಂಚಕಜ್ಜಾಯ. ನಮ್ಮ ಪಂಚಕಜ್ಜಾಯ ಅಂದರೆ ಈ ಅವಲಕ್ಕಿಯ ಜೊತೆಗೆ ಬೆಲ್ಲವನ್ನು ಬೆರೆಸಿ ಕೊಡುವಂತಹ ವಿಶೇಷವಾದ ಪ್ರಸಾದ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ಹೋದಲ್ಲಿ ಗಣಪತಿಯ ದರ್ಶನವಾದ ನಂತರನೇ ಇನ್ನೊಂದು ಕ್ಯೂ ಎಲ್ಲಿರುತ್ತೆ ಅಂದರೆ ಪ್ರಸಾದದ ಕ್ಯೂನಲ್ಲಿರುತ್ತೆ. ಯಾರೇ ಹೋದರೂ ಕೂಡ ಸೌತಡ್ಕ ಮಹಾಗಣಪತಿಯ ಕಜ್ಜಾಯ ಪ್ರಸಾದವನ್ನು ಯಾರೂ ಮಿಸ್ ಮಾಡೋದೇ ಇಲ್ಲ. ಆದ್ದರಿಂದ ವರ್ಷಕ್ಕೆ ಒಮ್ಮೆ ಆದರೂ ನಾವು ಸೌತಡ್ಕ ಮಹಾಗಣಪತಿಯ ಒಂದು ಸ್ಥಾನಕ್ಕೆ ಹೋಗಿ ಹಾಗೆ ಅಲ್ಲಿನ ಒಂದು ಸೇವೆಯನ್ನು ಮಾಡಿ, ಅಂದರೆ ಎಷ್ಟೋ ಕಾಯೊಡಿಸುವುದು ಹಾಗೂ ಅಲ್ಲಿನ ಒಂದು ಹೋಮದ ಪದ್ಧತಿಯೂ ಇದೆ. ಎಷ್ಟೋ ಜನ ಬಂದು ಅಲ್ಲಿ ಹೋಮವನ್ನು ಮಾಡಿಸಿ ಹೋಗ್ತಾರೆ. ಅದೇ ರೀತಿ ಅಲ್ಲಿನ ಊಟದ ವ್ಯವಸ್ಥೆಯೂ ಇದೆ. ಹಸಿದ ಬಂದವರಿಗೆ ಮಧ್ಯಾಹ್ನದ ಸಮಯದಲ್ಲಿ ಭೋಜನದ ವ್ಯವಸ್ಥೆಯು ಇರುವುದರಿಂದ ಭಕ್ತಾದಿಗಳಿಗೆ ಎಲ್ಲಿ ಹೋದರೂ, ನಾವು ಎಲ್ಲೇ ಉಡುಪಿ ಪ್ರಾಂತ್ಯಕ್ಕೆ ಆಗಲಿ ಮಂಗಳೂರಿನ ಪ್ರಾಂತ್ಯಕ್ಕೆ ಹೋದರೂ ಊಟಕ್ಕೆ ಏನು ನಮ್ಮ ದೇವಾಲಯಗಳಲ್ಲಿ ಹಿಂದೂ ಧರ್ಮದಲ್ಲಿ ಊಟಕ್ಕೆ ಕೊರತೆ ಇರೋದಿಲ್ಲ. ಅದೇ ರೀತಿ ನಮ್ಮ ಸೌತಡ್ಕ ಗಣಪತಿಯ ಒಂದು ಮಹಿಮೆ ಇದು ಕ್ಷೇತ್ರ ಮಹಿಮೆಯಾಗಿ ಉಳ್ಕೊಂಡಿದೆ. ಇದಾಗಿತ್ತು ಇವತ್ತಿನ ಕ್ಷೇತ್ರ ಮಹಿಮೆಯ ಸೌತಡ್ಕ ಮಹಾಗಣಪತಿಯ ಒಂದು ಪವಿತ್ರವಾದ ಹಾಗೂ ಪುಣ್ಯ ಸ್ಥಳವಾಗಿ ನಿಂತಿರೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಕ್ಷೇತ್ರದ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.